Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ತೊಂಬತ್ತಾರರಲ್ಲಿ ಕಥೆಯನ್ನು ಮುಂದುವರಿಸೋಣ. ಮಹೇಶ್ ಸಿದ್ಧಾರ್ಥನನ್ನು ಹ್ಯಾಪಿಯಾಗಿ ಹತ್ತಿರಕ್ಕೆ ತೆಗೆದುಕೊಂಡು, ಸಾಕ್ಷಿಗೆ ಹೇಗಿದೆ, ಮಗು ಚೆನ್ನಾಗಿದ್ದಾನಾ ಎಂದು ಕೇಳಿದನು. ಚೆನ್ನಾಗಿದ್ದಾನೆ, ಸಾಕ್ಷಿ ಸ್ವಲ್ಪ ಬೆಟರ್ ಆಗಿದ್ದಾಳೆ ಎಂದು ಮಾತನಾಡುತ್ತಾ ಮಿನಿ ಬಾರ್ ಕಡೆ ನಡೆಯುತ್ತಿರುವ ಮಹೇಶ್ನನ್ನು ಫಾಲೋ ಆದನು ಸಿದ್ಧಾರ್ಥ್. ಫುಡ್ ಆರ್ಡರ್ ಬಂದರೆ ತೆಗೆದುಕೊಂಡು ಸ್ಟಪ್ ತಟ್ಟೆಗಳಲ್ಲಿ ಇಟ್ಟು ಲೈಟಾಗಿ ಡ್ರಿಂಕ್ ಮಾಡುತ್ತಿರುವ ಅವರ ಬಳಿ ಇಟ್ಟು ಮಾತನಾಡುತ್ತಾ ಪಕ್ಕದಲ್ಲಿ ಕುಳಿತುಕೊಂಡಳು ರಮ್ಯಾ. ಮನೆಯ ವಿಷಯಗಳು, ಆಫೀಸ್ ವಿಷಯಗಳು ಮಾತನಾಡಿಕೊಳ್ಳುತ್ತಾ ಸಿದ್ಧಾರ್ಥ್ ಮಹೇಶ್ ಲೈಟಾಗಿ ಡ್ರಿಂಕ್ ಮಾಡಿದರೆ ಆನಂತರ ಎಲ್ಲರೂ ಒಟ್ಟಾಗಿ ಡಿನ್ನರ್ ಮಾಡಿದರು. ಬಾಯೊತ್ತಿಗೆ ಬಾಯಣ್ಣ ಎಂದು ಸಿದ್ಧಾರ್ಥ್ ಮಹೇಶ್ನನ್ನು ಆತ್ಮೀಯವಾಗಿ ಅಪ್ಪಿಕೊಂಡರೆ ಮಹೇಶ್ ಮರಳಿ ಅಪ್ಪಿಕೊಂಡು ಬಿಟ್ಟು ಬಾಯ್, ಹುಷಾರಾಗಿ ಹೋಗು ಎಂದು ಹೇಳಿದನು. ಸರಿ, ಗುಡ್ ನೈಟ್ ಎಂದು ಇಬ್ಬರ ಕಡೆ ನೋಡಿ ಸಣ್ಣ ಸ್ಮೈಲಿನೊಂದಿಗೆ ಹೇಳಿ ಸಿದ್ಧಾರ್ಥ್ ಮನೆಗೆ ಹೊರಟರೆ ಹ್ಯಾಪಿಯಾಗಿ ಮುಖಗಳು ನೋಡಿಕೊಂಡರು ಮಹೇಶ್ ರಮ್ಯಾ. ನೀವು ಅಲ್ಲಿಗೆ ಹೋಗುವುದಕ್ಕೆ ಅವಕಾಶ ಇಲ್ಲದಿದ್ದರೂ ನಿಮಗೋಸ್ಕರ ಸಿದ್ಧಾರ್ಥ್ ಮಾವನವರು ಎರಡು ಮೂರು ದಿನಗಳಿಗೊಮ್ಮೆಯಾದರೂ ಬರ್ತಾನೆ ಇರ್ತಾರೆ. ಅವರ ಜೊತೆ ಇದ್ದರೆ ಟೆನ್ಷನ್ಸ್ ಎಲ್ಲ ಬಿಟ್ಟು ಚಿಕ್ಕ ಮಗುವಿನ ಥರ ಆಗ್ಬಿಡ್ತೀರಾ ನೀವು. ಪ್ರೀತಿಯಿಂದ ನೋಡುತ್ತಾ ಮಹೇಶ್ ಕೆನ್ನೆಯನ್ನು ಹಿಂಡಿದಳು ರಮ್ಯಾ. ಆಕೆಯ ಸೊಂಟದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡು, ಅಷ್ಟೇ ಅಲ್ವಾ ಮತ್ತೆ, ನಮ್ಮವರು ಅಂತ ಅಂದುಕೊಂಡವರು ನಮ್ಮ ಜೊತೆ ಇದ್ದರೆ ಜೀವನದಲ್ಲಿ ಇರುವ ಆ ಸಂತೋಷ, ತೃಪ್ತಿ, ಧೈರ್ಯ ಬೇರೆ. ಮಮ್ಮಿ ಇಲ್ಲದ ಕೊರತೆ ಗೊತ್ತಾಗದಂತೆ ಪ್ರೀತಿಯಿಂದ ನೋಡಿಕೊಳ್ಳುವ ನೀನು, ನನ್ನ ಕಷ್ಟ ಸುಖಗಳಲ್ಲಿ ಪಾಲನ್ನು ಹಂಚಿಕೊಳ್ಳುತ್ತಾ ನನ್ನ ಬೆನ್ನಿಂದ ನಿಂತಿರುವ dad Siddharth, feeling so blessed ಉದ್ವೇಗದಿಂದ ಹೇಳಿದನು. ರಮ್ಯಾ ಕಣ್ಣೀರೊಂದಿಗೆ ನೋಡುತ್ತಾ ಅವನನ್ನು ಅಪ್ಪಿಕೊಂಡಳು. ಆಕೆಯ ತಲೆಗೆ ಮುತ್ತನ್ನು ಕೊಟ್ಟು ಮರಳಿ ಅಪ್ಪಿಕೊಂಡು ಹಾಗೇ ಇದ್ದು ಬಿಟ್ಟ ಮಹೇಶ್ ಸಡನ್ ಆಗಿ ಏನೋ ನೆನಪಿಗೆ ಬಂದು ಆಕೆಯನ್ನು ಬಿಟ್ಟು ಸೋಫಾದ ಮೇಲೆ ಇದ್ದ ಲ್ಯಾಪ್ಟಾಪ್ ಅನ್ನು ತೆಗೆದುಕೊಳ್ಳಲು ಹೋದರೆ ಆತನ ಕೈಯನ್ನು ಹಿಡಿದುಕೊಂಡು ತಡೆದಳು ರಮ್ಯಾ. ಮಲಗಿಕೊಳ್ಳದೆ ಮತ್ತೆ ಅದನ್ನು ಮುಂದೆ ಹಾಕಿಕೊಂಡು ಕುಳಿತುಕೊಳ್ಳುತ್ತೀರಾ? ಬೆಳಗ್ಗೆಯಿಂದ ಮಾಡ್ತಾನೇ ಇದ್ದೀರಿ. ಇನ್ನೂ ಏನಾದರೂ ವರ್ಕ್ ಇದ್ರೆ ಮಾರ್ನಿಂಗ್ ನೋಡಿಕೊಳ್ಳಬಹುದು, ರೆಸ್ಟ್ ತೆಗೆದುಕೊಳ್ಳಿ. ಟೆಂಡರ್ ಕೊಟೇಶನ್ ಸೆಂಡ್ ಮಾಡುವುದು ಮರ್ತೋಗಿದ್ದೀನಿ ರಮ್ಯಾ, ಟೈಮ್ ಆಗೋಗಿದೆ. ಅಕ್ಸೆಪ್ಟ್ ಮಾಡ್ತಾರೋ ಇಲ್ವೋ, ಒಂದು ಟೆನ್ ಮಿನಿಟ್ಸ್. ಅದನ್ನು ನಾನು ಯಾವಾಗಲೂ ಸೆಂಡ್ ಮಾಡಿದ್ದೀನಿ. ನೀವು ಡ್ರಿಂಕ್ ಮಾಡುತ್ತಿರುವಾಗಲೇ ನಾನು ಫೈನಲ್ ಮಾಡಿ ಸೆಂಡ್ ಮಾಡಿದೆ, ಇನ್ನು ನಡೀರಿ ಎಂದಳು. ನಿಜಾನಾ? ನಮಗೆ ಬೇಕಾಗಿರುವುದನ್ನು ನೋಡಿಕೊಳ್ಳುತ್ತಲೇ ಆಫೀಸ್ ವರ್ಕ್ ಸಹ ಮಾಡಿಬಿಟ್ಟಾ? ಹೌದು ಮತ್ತೆ, ಈ ಕಡೆ ಹೆಂಡತಿಯಾಗಿ ಆ ಕಡೆ ಪಿಯ ಆಗಿ ನನ್ನ ಜವಾಬ್ದಾರಿಗಳನ್ನು ನಾನು ನಿರ್ವಹಿಸಬೇಕು ಅಲ್ವಾ? ನಾನು ಪರ್ಫೆಕ್ಟ್ ಆಗಿ ಇಲ್ಲದಿದ್ದರೆ ಮತ್ತೆ ನಮ್ಮ ಯಜಮಾನ್ರೇ ಕಷ್ಟಪಡಬೇಕಾಗುತ್ತದೆ ಅಲ್ವಾ ಎಂದಳು ಆತನ ಕ್ರ್ಯಾಪನ್ನು ಸೆಟ್ ಮಾಡುತ್ತಾ. ಮಹೇಶ್ ಸುಂದರವಾಗಿ ನಗುತ್ತಾ ಆಕೆಯನ್ನೇ ನೋಡುತ್ತಿದ್ದರೆ ನಾಚಿಕೆಯಿಂದ ಕೂಡಿರುವ ನಗುವಿನೊಂದಿಗೆ ಕಣ್ಣುಗಳು ಮುಚ್ಚಿಕೊಂಡಳು ರಮ್ಯಾ. Thank you.
ಆಕೆ ಹಣೆಗೆ ಮುತ್ತನ್ನು ಕೊಟ್ಟು ಆಕೆಯನ್ನು ಎತ್ತುಕೊಂಡು ಬೆಡ್ ಮೇಲೆ ಮಲಗಿಸಿದ ಮಹೇಶ್ ಮುಗುಳ್ನಗೆಯೊಂದಿಗೆ ಮುದ್ದಾಗಿ ನೋಡುತ್ತಿರುವ ರಮ್ಯಾಳನ್ನು ನೋಡುತ್ತಾ ಡೋರ್ ಕ್ಲೋಸ್ ಮಾಡಿ ಆಕೆ ಎದೆಯ ಮೇಲೆ ತಲೆಯನ್ನು ಇಟ್ಟು ಮಲಗಿಕೊಂಡನು. ಆತನ ತಲೆಗೆ ಮುತ್ತನ್ನು ಕೊಟ್ಟು ತಲೆಯನ್ನು ಸವರುತ್ತಿದ್ದಾಳೆ ರಮ್ಯಾ. ರಮ್ಯಾ, ನಿನ್ನ ಬರ್ತ್ಡೇ ಬರೋ ಶುಕ್ರವಾರನೇ ಅಲ್ವಾ? ಕಣ್ಣುಗಳು ಮುಚ್ಚಿಕೊಂಡು ಕೇಳಿದನು ಮಹೇಶ್. ಒರಿಜಿನಲ್ ಬರ್ತ್ಡೇ ಯಾವಾಗ ಅಂತ ಗೊತ್ತಿಲ್ಲ ರೀ. ನನಗೆ ಮೂರು ವರ್ಷ ಇರುವಾಗ ಯಾರೋ ಆಶ್ರಮದಲ್ಲಿ ಬಿಟ್ಟು ಹೋದರಂತೆ. ಆ ದಿನವನ್ನೇ ನನ್ನ ಬರ್ತ್ಡೇ ದಿನವಾಗಿ ಬರೆದುಕೊಂಡಿದ್ದಾರೆ ಆಶ್ರಮದವರು. ನನ್ನ ಸ್ಟಡಿ ಸರ್ಟಿಫಿಕೇಟ್ಸ್ನಲ್ಲಿ ಇರುವುದು ಅದೇ ಡೇಟ್. ಮಹೇಶ್ ತಲೆ ಎತ್ತಿ ಆಕೆಯನ್ನು ನೋಡಿದನು. ದುಃಖವನ್ನು ಮರೆಮಾಚುತ್ತಾ ಸಣ್ಣಗೆ ನಗುತ್ತಿರುವ ಆಕೆಯನ್ನು ಅಪ್ಪಿಕೊಂಡು, ಸಾರಿ, ಆಶ್ರಮಕ್ಕೆ ಹೋಗದೆ ತುಂಬಾ ದಿನಗಳು ಆಯ್ತಲ್ವಾ, ನಾಳೆ ಹೋಗೋಣ, ಅವರಿಗೆ ಬೇಕಾಗಿರುವುದನ್ನೆಲ್ಲ ತೆಗೆದುಕೊಂಡು ಎಂದನು. ಹ್ಮ್ ಸರಿ ರೀ ಎಂದು ಆತನ ಬಿಗಿ ಅಪ್ಪುಗೆಯಲ್ಲಿ ಆಯಾಗಿ ಮಲಗಿಕೊಂಡಳು ರಮ್ಯಾ. ಡಿನ್ನರ್ ಮಾಡಿದ ನಂತರ ಕಿರಣ್ ಮನೆಗೆ ಹೊರಟರೆ ತನ್ನ ರೂಮಿಗೆ ಹೋದನು ವಿಜಯ್. ಕಲ್ಯಾಣ್ ಜೊತೆ ಸ್ವಲ್ಪ ಹೊತ್ತು ಮಾತನಾಡುತ್ತಾ ಕುಳಿತುಕೊಂಡ ಕೃತಿಕಾ ಕಲ್ಯಾಣ್ ಮತ್ತೊಂದು ರೂಮಿನಲ್ಲಿ ಮಲಗಿಕೊಳ್ಳುವುದಕ್ಕೆ ಏರ್ಪಾಟು ಮಾಡಿ ಆತ ರೂಮಿನೊಳಕ್ಕೆ ಹೋದ ನಂತರ ತಮ್ಮ ರೂಮಿಗೆ ಹೋದಳು. ಬೋರಲು ಮಲಗಿಕೊಂಡು ಫೋನ್ ನೋಡುತ್ತಿರುವ ವಿಜಯ್ನನ್ನು ನೋಡುತ್ತಾ ಬಾಗಿಲು ಹಾಕಿ ಲೈಟ್ ಆಫ್ ಮಾಡಿ ಪಕ್ಕದಲ್ಲಿ ಮಲಗಿಕೊಂಡಳು. ಆಕೆಯ ಕಡೆ ಒಂದು ಬಾರಿ ನೋಡಿ ಮತ್ತೆ ಫೋನಿನಲ್ಲಿ ತಲೆ ತೂರಿಸಿದ ವಿಜಯ್ ಎಷ್ಟೊತ್ತಿಗೂ ಫೋನ್ ಪಕ್ಕಕ್ಕೆ ಹಿಡದೆ ಎದ್ದಿದ್ದರಿಂದ ಅವನ ಫೋನನ್ನು ಕಿತ್ತುಕೊಂಡಳು ಕೃತಿಕಾ. ರಾತ್ರಿ ಪೂರ್ತಿ ನೋಡ್ತಾನೆ ಇರ್ತೀರಾ, ಕಣ್ಣುಗಳು ಹಾಳಾಗ್ತವೆ, ತಲೆನೋವು ಬರುತ್ತದೆ ಎನ್ನುತ್ತಾ ಫೋನನ್ನು ಟೇಬಲ್ ಮೇಲೆ ಇಟ್ಟಳು. ಸ್ಟ್ರೈಟ್ ಆಗಿ ತಿರುಗಿ ಸಣ್ಣ ಸ್ಮೈಲ್ನೊಂದಿಗೆ ಆಕೆಯನ್ನೇ ನೋಡುತ್ತಿದ್ದಾನೆ ವಿಜಯ್. ಏನು ಆ ರೀತಿ ನೋಡ್ತಾ ಇದ್ದೀರಾ ಎಂದಳು ತಡವರಿಸುತ್ತಾ. ನಿದ್ದೆ ಬರ್ತಾ ಇಲ್ಲ, ಫೋನ್ ನೋಡ್ಬೇಡ ಅಂತ ಹೇಳ್ದೆ ಅಲ್ವಾ, ಅದಕ್ಕೆ ನಿನ್ನನ್ನು ನೋಡ್ತಾ ಇದ್ದೀನಿ. ವಿಜಯ್ ಮಾತುಗಳಿಗೆ ನೋಟಕ್ಕೆ ನಾಚಿಕೆ ಹುಕ್ಕಿ ಬಂದಿದ್ದು ಕೃತಿಕಾಗೆ. ನೋಡಿದ್ದು ಸಾಕು, ಮಲಗಿಕೊಳ್ಳಿ, ನಿದ್ದೆ ಅದೇ ಬರುತ್ತದೆ. ಅವನ ನೋಟದಿಂದ ತಪ್ಪಿಸಿಕೊಂಡು ಮತ್ತೊಂದು ಕಡೆಗೆ ತಿರುಗಿ ಮಲಗಿಕೊಂಡಳು ಕೃತಿಕಾ. ಆದರೂ ವಿಜಯ್ ತೀಕ್ಷ್ಣ ನೋಟದ ಬಾಣಗಳು ಆಕೆಯ ಬೆನ್ನಿಗೆ ಚುಚ್ಚುತ್ತಿದ್ದಂತೆ ಅನ್ನಿಸಿ ನಿಧಾನವಾಗಿ ವಿಜಯ್ ಕಡೆ ತಿರುಗುವಷ್ಟರಲ್ಲಿ ತನ್ನನ್ನೇ ನೋಡುತ್ತಾ ಕಾಣಿಸಿದನು. ಅಷ್ಟೊಂದು ನೋಡ್ಬೇಡಿ, ನನಗೆ ದೃಷ್ಟಿಯಾಗುತ್ತದೆ. ಕೃತಿಕಾ ಮಾತುಗಳಿಗೆ ನಿನ್ನ ಕೋತಿ ಮುಖಕ್ಕೆ ದೃಷ್ಟಿ ಕೂಡ ಆಗುತ್ತದಾ ಎಂದು ವಿಜಯ್ ನಗುತ್ತಿದ್ದರೆ ಹುಸಿ ಮುನಿಸಿನಿಂದ ನೋಡಿದಳು ಕೃತಿಕಾ. ಅಂದ್ರೆ ನಾನು ಚೆನ್ನಾಗಿಲ್ವಾ, ನಿಮ್ಮ ಕಣ್ಣುಗಳಿಗೆ ಸುಂದರವಾಗಿ ಕಾಣ್ತಾ ಇಲ್ವಾ ಎಂದು ಕೇಳಿದಳು ಆಕ್ರೋಶದಿಂದ. ತಕ್ಷಣ ನಗುವನ್ನು ನಿಲ್ಲಿಸಿದ Vijay, I was just joking, ಸುಮ್ಮನೆ ನಿನ್ನನ್ನು ಟೀಸ್ ಮಾಡೋಣ ಅಂತ ಅಂದೆ, ನಿನಗೇನು ಕೋತಿಯ ಥರ ತುಂಬ ಚೆನ್ನಾಗಿರ್ತೀಯ ಎಂದನು ನಗುವನ್ನು ತಡೆದುಕೊಳ್ಳುತ್ತಾ. ನಿಮ್ಮನ್ನೂ ಎನ್ನುತ್ತಾ ಎದ್ದು ಕುಳಿತುಕೊಂಡು ಅವನ ಭುಜಗಳ ಮೇಲೆ ಪಟ ಪಟ ಅಂತ ಒಡೆಯುತ್ತಾ, ನೀವು ನನ್ನನ್ನು ಬೈತಾ ಇದ್ದೀರಾ ಅಥವಾ ಹೊಗಳುತ್ತಿದ್ದೀರಾ? ಕೋತಿಯ ಥರ ಇದ್ದೀನ ನಾನು ಎನ್ನುತ್ತಿದ್ದರೆ ವಿಜಯ್ ತುಂಟನಗೆ ಬೀರುತ್ತಾ ಒಡೆಯುತ್ತಿರುವ ಆಕೆಯ ಕೈಗಳನ್ನು ತನ್ನ ಕೈಗಳ ಅಡ್ಡ ಇಟ್ಟು ತಪ್ಪಿಸಿಕೊಳ್ಳುತ್ತಿದ್ದಾನೆ. ಸುಮ್ಮನೆ ಜೋಕ್ ಮಾಡಿದೆ ಕೋತಿ, you look cute ಎನ್ನುತ್ತಾ ಹೊಡೆಯುತ್ತಿರುವ ಆಕೆಯನ್ನು ತಡೆಯುವ ಕ್ರಮದಲ್ಲಿ ಆಕೆ ಕೈಗಳನ್ನು ಹಿಡಿದುಕೊಂಡು ಎಳೆದರೆ ಅವನ ಮೇಲೆ ಬಿದ್ದಳು ಕೃತಿಕಾ. ತನ್ನ ಮೇಲೆ ಅತಿ ಹತ್ತಿರವಾಗಿ ಇರುವ ಆಕೆಯ ಮುಖವನ್ನು ವಿಜಯ್ ಕಣ್ಣುಗಳು ಅಗಲಿಸಿ ಹಾಗೇ ನೋಡುತ್ತಿದ್ದರೆ ಮರಗಟ್ಟಿ ಹೋಗಿ ಕೆಲವು ಕ್ಷಣಗಳು ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ ಕೃತಿ ನಾಚಿಕೆ ಮುಜುಗರದಿಂದ ಎದ್ದು ಪಕ್ಕಕ್ಕೆ ತಿರುಗಿ ಮಲಗಿಕೊಂಡು ಎದೆ ಮೇಲೆ ಕೈಯನ್ನು ಇಟ್ಟುಕೊಂಡು ತನ್ನಲ್ಲಿ ಉಂಟಾದ ಭಾವೋದ್ವೇಗವನ್ನು ಕಂಟ್ರೋಲ್ ಮಾಡಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಾಳೆ. ಆಕೆಯ ಕಡೆ ಸ್ವಲ್ಪ ಹೊತ್ತು ನೋಡಿದ ವಿಜಯ್ ಆಳವಾಗಿ ಉಸಿರು ತೆಗೆದುಕೊಂಡು ಮತ್ತೊಂದು ಕಡೆಗೆ ತಿರುಗಿ ಮಲಗಿಕೊಂಡನು. ಇಬ್ಬರ ಮನಸ್ಸುಗಳನ್ನು ಸುತ್ತುವರೆದಿರುವ ಆ ಭಾವೋದ್ವೇಗ ಇಬ್ಬರಿಗೂ ತುಂಬಾ ಸಮಯದ ತನಕ ನಿದ್ದೆ ಇಲ್ಲದಂತೆ ಮಾಡಿದರೆ ಒಬ್ಬರ ಬಗ್ಗೆ ಮತ್ತೊಬ್ಬರು ಯೋಚಿಸುತ್ತಾ ಎಷ್ಟೊತ್ತಿಗೋ ನಿದ್ದೆ ಮಾಡಿದರು. ವಿಜಯವಾಡ, ಬೆಳಗ್ಗೆ ಐದು ಗಂಟೆಗಳು. ರಾತ್ರಿ ಪೂರ್ತಿ ಬಿಡದಂತೆ ಸುರಿದ ಮಳೆಗೆ ತಣ್ಣಗೆ ಇರುವ ವಾತಾವರಣಕ್ಕೆ ವಿಕ್ರಮ್ ಅಪ್ಪುಗೆಯಲ್ಲಿ ಬೆಚ್ಚಗೆ ಮಲಗಿಕೊಂಡಿರುವ ದಿವ್ಯಾ ಅಲಾರಂ ಹೊಡೆದುಕೊಂಡಿದ್ದರಿಂದ ಮತ್ತಾಗಿ ಕಣ್ಣುಗಳು ತೆರೆಯುತ್ತಾ ಅಲಾರಂ ಆಫ್ ಮಾಡಿದಳು. ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ನೆನಪು ಬಂದಿದ್ದರಿಂದ ಮತ್ತೆ ಮುಚ್ಚಿಕೊಳ್ಳುತ್ತಿರುವ ಕಣ್ಣುಗಳನ್ನು ಬಲವಂತವಾಗಿ ತೆರೆದು ತನ್ನನ್ನು ಹಿಡಿದುಕೊಂಡಿರುವ ವಿಕ್ರಮ್ ಕೈಯಿಂದ ಬಿಡಿಸಿಕೊಂಡು ಎದ್ದು ಸ್ನಾನ ಮಾಡಿ ಸೀರೆ ಸುತ್ತುಕೊಂಡು ಬಂದಳು. ಬಾವಾ, ದೇವಸ್ಥಾನಕ್ಕೆ ಹೋಗ್ಬೇಕು, ಎದ್ದು ರೆಡಿಯಾಗು, ವಿಕ್ರಮ್ ಕಿವಿಯಲ್ಲಿ ಜೋರಾಗಿ ಹೇಳಿ ಸೀರೆ ಉಟ್ಟುಕೊಳ್ಳುತ್ತಿದ್ದಾಳೆ. Good morning my Don. ಕಣ್ಣುಗಳು ಉಜ್ಜಿಕೊಳ್ಳುತ್ತಾ ಎದ್ದ ವಿಕ್ರಮ್ ಸೀರೆ ಉಟ್ಟುಕೊಳ್ಳುತ್ತಿರುವ ಆಕೆಯನ್ನು ಮುಗುಳ್ನಗೆಯಿಂದ ನೋಡುತ್ತಾ ಮುದ್ದಾಗಿ ಕಾಣಿಸುತ್ತಿರುವ ಆಕೆಯ ಸೊಂಟವನ್ನು ಟಚ್ ಮಾಡಲು ಹೋದರೆ ಪಟ್ಟಂತ ಹಿಂದಕ್ಕೆ ಸರಿದಳು ದಿವ್ಯಾ. ಸ್ನಾನ ಮಾಡದೆ don't touch me ಬಾವಾ, ಮತ್ತೆ ಸ್ನಾನ ಮಾಡಬೇಕು ಅಂದ್ರೆ ನನ್ನಿಂದ ಆಗಲ್ಲ. ದೇವಸ್ಥಾನಕ್ಕೆ ಹೋಗಿ ಬರುವ ತನಕ ನಿಮ್ಮ ತುಂಟಾಟಕ್ಕೆ ಸ್ವಲ್ಪ ಬ್ರೇಕ್ ಹಾಕು ಎಂದಳು ಸಣ್ಣಗೆ ನಗುತ್ತಾ. ಸಣ್ಣಗೆ ಮುಗುಳ್ನಕ್ಕು ಫಾಸ್ಟಾಗಿ ಸ್ನಾನ ಮಾಡಿ ಬಂದನು ವಿಕ್ರಮ್. ಇಬ್ಬರೂ ರೆಡಿಯಾಗಿ ಹೊರಗಡೆಗೆ ಬರುವಷ್ಟರಲ್ಲಿ ಆಗ ತಾನೇ ನಿದ್ದೆ ಎದ್ದು ಹೊರಗಡೆಗೆ ಬಂದಳು ಕಲ್ಪನಾ. ಬಾಯ್ ಮಾಮ್, ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಬಾಯ್, ಹುಷಾರಾಗಿ ಹೋಗಿ ಬನ್ನಿ ಎಂದಳು ನಗುತ್ತಾ. ಸರಿಯತ್ತೆ, ಬಾಯ್ ಎನ್ನುತ್ತಾ ದಿವ್ಯಾ ಜೊತೆ ಹೊರಗಡೆಗೆ ನಡೆದನು ವಿಕ್ರಮ್. ಮೊದಲಾದ್ರೆ ಬಲವಂತ ಮಾಡಿದರೂ ಸಹ ದೇವಸ್ಥಾನಕ್ಕೆ ಬರ್ತಾ ಇರ್ಲಿಲ್ಲ. ಈಗ ನೋಡಿದರೆ ಬೆಳಗ್ ಬೆಳಿಗ್ಗೆನೆ ಎದ್ದು ತನ್ನಷ್ಟಕ್ಕೆ ತಾನು ಹೋಗುತ್ತಿದ್ದಾಳೆ ಅಂತ ಸಂಭ್ರಮ ಪಟ್ಟಳು ಕಲ್ಪನಾ.
ಇಬ್ಬರೂ ದೇವಸ್ಥಾನಕ್ಕೆ ತಲುಪಿ ದರ್ಶನ ಮಾಡಿಕೊಂಡು ಫ್ಯಾಮಿಲಿ ಚೆನ್ನಾಗಿರಬೇಕು, ಕಂಪನಿ ಸಕ್ಸಸ್ಫುಲ್ಲಾಗಿ ರನ್ ಆಗಬೇಕು ಅಂತ ದೇವರಲ್ಲಿ ಬೇಡಿಕೊಂಡರು. ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಪ್ರಶಾಂತವಾಗಿ ಸಮಯವನ್ನು ಕಳೆದು ಅಲ್ಲಿಂದ ಹೊರಟರು. ದಾರಿಯಲ್ಲಿ ಒಂದು ರೆಸ್ಟೋರೆಂಟ್ ಮುಂದೆ ಕಾರನ್ನು ನಿಲ್ಲಿಸಿ ಟಿಫನ್ ಮಾಡಿ ಕಾಫಿ ಕುಡಿದರು. ಬಾವಾ, ಈಗ ನಾನು ಡ್ರೈವ್ ಮಾಡ್ತೀನಿ ಎನ್ನುತ್ತಾ ಡ್ರೈವ್ ಮಾಡುತ್ತಿರುವ ದಿವ್ಯಾ ತಮ್ಮ ಮನೆಯ ಕಡೆಗೆ ಅಲ್ಲದೆ ಬೇರೆ ಕಡೆಗೆ ಹೋಗುತ್ತಿದ್ದರೆ, ದಿವ್ಯಾ, ನಮ್ಮ ಮನೆ ಈ ಕಡೆ ಅಲ್ಲ ಅಲ್ವಾ ಎಂದು ಕೇಳಿದನು ವಿಕ್ರಮ್ ಸಂದೇಹದಿಂದ. ಮನೆಗೆ ಹೋಗ್ತಾ ಇಲ್ಲ ಬಾವಾ, ನಿನ್ನನ್ನು ಒಂದು ಸ್ಪೆಷಲ್ ಪ್ಲೇಸ್ಗೆ ಕರೆದುಕೊಂಡು ಹೋಗ್ತಾ ಇದ್ದೀನಿ. ತುಂಬಾ ದಿನಗಳಿಂದ ಕರೆದುಕೊಂಡು ಹೋಗಬೇಕು ಅಂತ ಅಂದುಕೊಂಡೆ, ಆದರೆ ನಮ್ಮ ಬ್ಯುಸಿ ಶೆಡ್ಯೂಲ್ನಿಂದ ಸಾಧ್ಯವಾಗಲಿಲ್ಲ. ಹೌದಾ, ಇಷ್ಟಕ್ಕೂ ಎಲ್ಲಿಗೆ ಹೋಗ್ತಾ ಇದ್ದೀವಿ? ಕುತೂಹಲದಿಂದ ಕೇಳಿದನು ವಿಕ್ರಮ್. ಹೇಳುವುದು ಯಾಕೆ, ನೀನೇ ನೋಡ್ತೀಯಲ್ಲ ಎಂದು ದಿವ್ಯಾ ನಗುತ್ತಾ ಹೇಳಿದರೆ ಏನಾಗಿರುತ್ತದೆ ಅಂತ ಯೋಚಿಸುತ್ತಾ ಆ ಲಾಂಗ್ ಡ್ರೈವ್ ಅನ್ನು ಹ್ಯಾಪಿಯಾಗಿ ಎಂಜಾಯ್ ಮಾಡುತ್ತಿದ್ದಾನೆ ವಿಕ್ರಮ್. ಆಗ ತಾನೇ ಸ್ನಾನ ಮಾಡಿ ತಲೆ ಒರೆಸಿಕೊಳ್ಳುತ್ತಾ ಒಳಗಡೆಗೆ ಬಂದ ಸಿದ್ಧಾರ್ಥ್ ಸಾಕ್ಷಿ ಕೆಳಗಡೆಗೆ ಇಳಿಯುತ್ತಿರುವುದು ನೋಡಿ, ಸಾಕ್ಷಿ ಏನ್ ಮಾಡ್ತಾ ಇದ್ದೀಯಾ ಅಂತ ಕಿರುಚಿದ್ದರಿಂದ ಬೆಚ್ಚಿ ಬಿದ್ದು ಹಾಗೇ ನಿಂತುಕೊಂಡು ನೋಡುತ್ತಿದ್ದಾಳೆ ಸಾಕ್ಷಿ. ನಾನು ಬರೋ ತನಕ ನಿಲ್ಲಬಹುದಲ್ವಾ, ಯಾಕೆ ರಿಸ್ಕ್ ತೆಗೆದುಕೊಳ್ಳುತ್ತಿದ್ದೀಯಾ ಎಂದು ಆಕೆಯನ್ನು ಎತ್ತುಕೊಂಡು ವೀಲ್ ಚೇರಿನಲ್ಲಿ ಕುಳಿಸಿದನು. ವೀಲ್ ಚೇರ್ ಹತ್ತಿರದಲ್ಲೇ ಇದೆ ಅಲ್ವಾ ಅಂತ ನಿಧಾನವಾಗಿ ಹೇಳಿದಳು ಸಾಕ್ಷಿ. ಮಾತ್ನಾಡ್ಬೇಡ, ಹೊಲಿಗೆಗಳು ಇನ್ನೂ ಹಸಿಯಾಗೇ ಇದ್ದಾವೆ. ಒನ್ ಮಂತ್ ಬೆಡ್ ರೆಸ್ಟ್ ತೆಗೆದುಕೊಳ್ಳಬೇಕು ಅಂತ ಹೇಳಿದ್ರು ಅಲ್ವಾ, ಆದ್ರೂ ಯಾಕೆ ನಿನ್ನಷ್ಟಕ್ಕೆ ನೀನು ಎದ್ದೇಳುತ್ತಿದ್ದೀಯಾ? ಸಿದ್ಧಾರ್ಥ್ ಹುಸಿ ಮುನಿಸಿನಿಂದ ಗಾಬರಿಯಿಂದ ಹೇಳುತ್ತಿದ್ದರೆ, ಸಾರಿ ಎಂದಳು ನಿಧಾನವಾಗಿ. ನಿನ್ನ ಸಾರಿಗಳು ಪುರಿಗಳು ನನಗೇನು ಬೇಕಾಗಿಲ್ಲ ಎಂದು ಮುಖ ತಿರುಗಿಸಿಕೊಂಡನು ಸಿದ್ಧಾರ್ಥ್. ಸಾಕ್ಷಿ ಮುನಿಸಿನಿಂದ ಮೂತಿ ಮುಂದಕ್ಕೆ ಇಟ್ಟು ನೋಡುತ್ತಿದ್ದರೆ ಆಕೆಯ ಮುಂದೆ ಮೊಣಕಾಲುಗಳ ಮೇಲೆ ಕುಳಿತುಕೊಂಡನು ಸಿದ್ಧಾರ್ಥ್. ಒಂದು ಜಾಗದಲ್ಲಿ ಸೈಲೆಂಟ್ ಆಗಿ ಕೂರುವುದಿಲ್ಲ. ನಿನ್ನೇನು ಸಹ ಇದೇ ರೀತಿ ಮಾಡಿದೆ. ಸ್ಲಿಪ್ ಆಗಿ ಬಿದ್ದೋದ್ರೆ ಏನ್ ಮಾಡುವುದು? ಎಷ್ಟು ದೊಡ್ಡ ಆಪತ್ತಿನಿಂದ ಹೊರಬಿದ್ದಿದ್ದೀಯ, ಮತ್ತೆ ನಿನಗೆ ಏನಾದ್ರೂ ಆದ್ರೆ ನಾನು ಸಹಿಸಲಾರನು ಸಾಕ್ಷಿ, ವೇದನೆಯಿಂದ ಹೇಳಿದನು ಸಿದ್ಧಾರ್ಥ್. ಸಾರಿ ಸಿದ್ದು, ಇನ್ನೊಂದು ಬಾರಿ ಈ ರೀತಿ ಮಾಡಲ್ಲ ಅಂತ ಕಿವಿಗಳು ಹಿಡಿದುಕೊಂಡು ಚಿಕ್ಕ ಮಗುವಿನ ತರ ಮುಖ ಇಟ್ಟಳು ಸಾಕ್ಷಿ. ಸಿದ್ಧಾರ್ಥ್ ಕೂಲಾಗುತ್ತಾ, ಸರಿ ಎಲ್ಲಿಗೆ ಹೋಗ್ಬೇಕು, ವಾಶ್ರೂಮ್ಗೆ ಕರೆದುಕೊಂಡು ಹೋಗ್ಬೇಕಾ ಎಂದು ಕೇಳಿದನು. ಅಲ್ಲ, ಸುಮ್ಮನೆ ಹಾಗೆ ಹೊರಗಡೆಗೆ ಹೋಗೋಣ ಅಂತ. ಒಡದ್ನಂದ್ರೆ ಎಂದು ಆಕೆಯ ಮೇಲಕ್ಕೆ ಕೈಯನ್ನು ಎತ್ತಿದರೆ ನಿಜವಾಗ್ಲೂ ಹೊಡೆಯುತ್ತಾನೇನೋ ಅಂತ ಕಣ್ಣುಗಳು ಮುಚ್ಚಿಕೊಂಡಳು ಸಾಕ್ಷಿ. ಸಿದ್ಧಾರ್ಥ್ ಕೈಯನ್ನು ಇಳಿಸಿದರೆ ನಿಧಾನವಾಗಿ ಕಣ್ಣುಗಳು ತೆರೆದು ನೋಡಿದಳು.
ಹೊರಗಡೆಗೆ ಹೋಗುವುದಕ್ಕೂ ಸಹ ಏನೋ ಅರ್ಜೆಂಟ್ ಇದ್ದಂತೆ ನಾನು ಬರುವ ತನಕ ಸಹ ಕಾಯದೆ ಸ್ಟಂಟುಗಳು ಆಗ್ತಾ ಇದ್ದೀಯಾ? ನಿನ್ನ ಪ್ರಾಣ ನಿನ್ನದಲ್ಲ, ನನ್ನದು, ಅದನ್ನು ನೆನಪಿಟ್ಕೋ ಎನ್ನುತ್ತಿದ್ದರೆ ಕಣ್ಣೀರೊಂದಿಗೆ ನೋಡುತ್ತಾ ಆತನ ಹಣೆಗೆ ಮುತ್ತನ್ನು ಕೊಟ್ಟಳು ಸಾಕ್ಷಿ. ಇನ್ನೊಂದು ಬಾರಿ ಈ ರೀತಿ ಮಾಡಬೇಡ, ನಿಜವಾಗ್ಲೂ ಪ್ರಾಮಿಸ್ ಎಂದಳು ಕುತ್ತಿಗೆಯನ್ನು ಹಿಡಿದುಕೊಂಡು. ಸರಿ, ವೇಟ್ ಎಂದು ಡ್ರೆಸ್ ಹಾಕಿಕೊಂಡು ಆಕೆಯನ್ನು ಕರೆದುಕೊಂಡು ಹೊರಗಡೆ ಮಗುವನ್ನು ಆಡಿಸುತ್ತಿರುವ ಆಕಾಶ್ ಚಂದ್ರಶೇಖರ್ ಅವರ ಹತ್ತಿರಕ್ಕೆ ಹೋದನು ಸಿದ್ಧಾರ್ಥ್. ಒಂದೂವರೆ ಗಂಟೆಯ ಪ್ರಯಾಣದ ನಂತರ ಕಾರು ಒಂದು ಹಳ್ಳಿಯ ಮೂಲಕ ಹಾದು ಹೋಗುತ್ತಿದ್ದರೆ ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿದ್ದ ವಿಕ್ರಮ್, ದಿವ್ಯಾ, ಇದು ನಿಮ್ಮ ಸ್ವಂತೂರು ಅಲ್ವಾ ಎಂದು ಕೇಳಿದನು. ಹೌದು ಬಾವ, ನಿನಗೆ ನೆನಪಿದೆಯೇ? ಹಾ, ನೆನಪಿದೆ. ನಾನು ಚಿಕ್ಕವನಿದ್ದಾಗ ನೀವು ಇಲ್ಲಿರುವಾಗ ನಾನು ಇಲ್ಲಿಗೆ ಬಂದಿದ್ದೆ. ಹಾಲಿಡೇಸ್ನಲ್ಲಿ ನಾವಿಬ್ಬರು ನಿನ್ನ ಫ್ರೆಂಡ್ಸ್ ಗ್ಯಾಂಗ್ ಜೊತೆ ಆಟವಾಡುತ್ತಿದ್ದೆವು ಅಲ್ವಾ? ಹಾ ಹೌದು ಬಾವ ಎನ್ನುತ್ತಾ ಆ ಊರನ್ನು ದಾಟಿ ಹಚ್ಚ ಹಸಿರು ತೋಟಗಳ ಮಧ್ಯೆ ಕಾರನ್ನು ನಿಲ್ಲಿಸಿದಳು ದಿವ್ಯಾ. ಮೋಡಗಳು ಸೂರ್ಯನನ್ನು ಮರೆಮಾಚಿದ್ದರಿಂದ ಹನ್ನೊಂದು ಗಂಟೆಯಾದರೂ ಈಗಷ್ಟೇ ಬೆಳಕಾದಂತೆ ತಣ್ಣಗೆ ಪ್ರಶಾಂತವಾಗಿದೆ ಅಲ್ಲಿನ ವಾತಾವರಣ. ರಾತ್ರಿ ಇಡೀ ಬಿದ್ದ ಮಳೆಯಿಂದಾಗಿ ಹೊಲಗಳು ತೋಟಗಳು ಮತ್ತಷ್ಟು ಹಸಿರಾಗಿ ಕಾಣುತ್ತಾ ನೋಡಲು ಆಹ್ಲಾದಕರವಾಗಿದೆ. ಸಿಟಿಯಲ್ಲಿ ಯಾವಾಗಲೂ ಬಿಸಿ ಬಿಸಿಯಾಗಿ ಕಳೆಯುವ ಆ ಇಬ್ಬರಿಗೆ ಈ ಹಚ್ಚ ಹಸಿರು ವಾತಾವರಣ ಅವರ ಮನಸ್ಸುಗಳಿಗೆ ಎಷ್ಟೋ ಹಾಯನ್ನು ಕೊಡುತ್ತಿದೆ. ಬಾ ಬಾವಾ ಎಂದು ದಿವ್ಯಾ ಕೈಯನ್ನು ಮುಂದಕ್ಕೆ ಚಾಚಿದರೆ ಆಕೆಯ ಕೈಯನ್ನು ಹಿಡಿದುಕೊಂಡು ಹೆಜ್ಜೆಯಲ್ಲಿ ಹೆಜ್ಜೆಯನ್ನು ಹಾಕುತ್ತಾ ಆಕೆಯ ಜೊತೆ ಹೋಗುತ್ತಿದ್ದಾನೆ ವಿಕ್ರಮ್. ಇಲ್ಲಿಗೆ ಯಾವಾಗ್ಲಾದ್ರೂ ಬಂದಿದ್ದೀಯಾ ಬಾವಾ? ಯಾವತ್ತೂ ಬಂದಿಲ್ಲ ದಿವ್ಯಾ ಎನ್ನುತ್ತಾ ಆಕೆಯೊಂದಿಗೆ ತೆಂಗಿನ ತೋಟದ ಕಡೆಗೆ ನಡೆದನು. ಅವರಿಬ್ಬರನ್ನು ನೋಡಿ ತೋಟದಲ್ಲಿ ತೆಂಗಿನಕಾಯಿಗಳನ್ನು ಹೊಡೆಯುತ್ತಿದ್ದವರು ನಗುತ್ತಾ ಎದುರು ಬಂದರು. ದಿವ್ಯಮ್ಮ, ಚೆನ್ನಾಗಿದ್ದೀಯಾ? ಚೆನ್ನಾಗಿದ್ದೀಯೇನಪ್ಪ ಎಂದು ನಗುತ್ತಾ ಮಾತನಾಡಿಸಿದರು. ಹಾ, ಚೆನ್ನಾಗಿದ್ದೀವಿ ಎಂದು ನಗುತ್ತಾ ಅವರನ್ನು ಮಾತನಾಡಿಸುತ್ತಾ ಅಲ್ಲಿರುವ ಮರದ ತುಂಡುಗಳ ಮೇಲೆ ಕುಳಿತುಕೊಂಡರು. ಎಷ್ಟು ದಿನ ಆಯ್ತಮ್ಮ ನಿಮ್ಮನ್ನು ನೋಡಿ, ಸಿಟಿಯಲ್ಲಿ ದೊಡ್ಡ ಕಂಪನಿಯನ್ನು ಇಟ್ಟಿದ್ದೀರಂತೆ ಅಲ್ವಾ ಎಂದು ಮಾತನಾಡುತ್ತಲೇ ಎರಡು ತೆಂಗಿನಕಾಯಿಗಳನ್ನು ಒಡೆದು ಇಬ್ಬರಿಗೂ ಕೊಟ್ಟರು. ಅವು ಕುಡಿದ ನಂತರ ನಾವು ಎಲ್ಲ ಸುತ್ತಾಡಿಕೊಂಡು ಬರ್ತೀವಿ ಎಂದು ದಿವ್ಯಾರವರು ಮೇಲಕ್ಕೆ ಎದ್ದರೆ, ಒಂದು ಐದು ನಿಮಿಷ ನಮ್ಮ ತೋಟದಲ್ಲಿನ ಮೆಕ್ಕೆಜೋಳವನ್ನು ಸುಟ್ಟುಕೊಡುತ್ತೇನೆ, ತಿನ್ನುತ್ತಾ ಸುತ್ತಾಡುವಿರಂತೆ ಎನ್ನುತ್ತಾ ಆ ಮಧ್ಯ ವಯಸ್ಸಿನ ಆತ ಪಕ್ಕದಲ್ಲೇ ಇದ್ದ ಮೆಕ್ಕೆಜೋಳ ತೋಟದೊಳಕ್ಕೆ ಓಡಿದರೆ ಕುಳಿತುಕೊಂಡು ಸುತ್ತಲೂ ನೋಡುತ್ತಿದ್ದಾರೆ ಇಬ್ಬರು. ಮೆಕ್ಕೆಜೋಳವನ್ನು ಸುಟ್ಟು ಇಬ್ಬರಿಗೂ ಒಂದೊಂದು ಕೊಟ್ಟರೆ ಅವುಗಳನ್ನು ತಿನ್ನುತ್ತಾ ತೆಂಗಿನ ತೋಟದ ಪಕ್ಕದಲ್ಲಿರುವ ಮಾವಿನ ತೋಟಕ್ಕೆ ನಡೆದರು.
ಇದೆಲ್ಲ ನಿಮ್ಮದೇನಾ ದಿವ್ಯಾ? ಸುತ್ತಲೂ ನೋಡುತ್ತಾ ಕೇಳಿದನು ವಿಕ್ರಮ್. ನಿಮ್ಮದು ಅಲ್ಲ ಬಾವ, ನಮ್ಮದು. ಡ್ಯಾಡ್ ನಮ್ಮೂರಿನವರಿಗೆ ಗುತ್ತಿಗೆ ಕೊಟ್ಟಿದ್ದಾರೆ, ಆಗಾಗ ಬರ್ತಾ ಇರ್ತಾರೆ ಎನ್ನುತ್ತಾ ಹೋಗಿ ಒಂದು ಮರಕ್ಕೆ ಕಟ್ಟಿರುವ ಉಯ್ಯಾಲೆಯಲ್ಲಿ ಕುಳಿತುಕೊಂಡಳು. ಸಾಯಂಕಾಲ ಆದ್ರೆ ಮಕ್ಕಳೆಲ್ಲ ಬಂದು ಇಲ್ಲಿ ಆಟವಾಡುತ್ತಾರೆ. ಚಿಕ್ಕಂದಿನಲ್ಲಿ ನಾನು ಸಹ ನಮ್ಮ ಗ್ಯಾಂಗ್ ಜೊತೆ ಪ್ರತಿದಿನ ಬರ್ತಾ ಇದ್ದೆ. ಸಿಟಿಗೆ ಹೋದಾಗ್ಲಿಂದ ಒಂದು ಬಾರಿ ಮಾತ್ರ ಇಲ್ಲಿಗೆ ಬಂದಿದ್ದೇನೆ ಅಷ್ಟೆ ಎಂದು ಚಿಕ್ಕಂದಿನ ನೆನಪುಗಳನ್ನು ನೆನಪು ಮಾಡಿಕೊಳ್ಳುತ್ತಾ ಕುತ್ಕೋ ಬಾವ ಎಂದಳು ಪಕ್ಕದಲ್ಲಿ ಇರುವ ಮತ್ತೊಂದು ಉಯ್ಯಾಲೆಯನ್ನು ತೋರಿಸುತ್ತಾ. ಆ ಉಯ್ಯಾಲೆಯಲ್ಲಿ ಕುಳಿತುಕೊಂಡು ಆಕೆ ಜೊತೆ ತೂಗುತ್ತಿದ್ದಾನೆ ವಿಕ್ರಮ್. ಸ್ಪರ್ಧೆಯಂತೆ ಇಬ್ಬರು ಉಯ್ಯಾಲೆಯಲ್ಲಿ ತೂಗುತ್ತಾ ಆಯಾಗಿ ಸ್ವಲ್ಪ ಹೊತ್ತು ಸಮಯವನ್ನು ಕಳೆದು ಬೆಳೆಗಳು ಇರುವ ತೋಟದ ಕಡೆಗೆ ನಡೆದರು. ಸುತ್ತಲೂ ನೋಡುತ್ತಿದ್ದ ವಿಕ್ರಮ್, ವಾವ್, ಈ ಪ್ಲೇಸ್ ತುಂಬಾ ಚೆನ್ನಾಗಿದೆ ದಿವ್ಯಾ, ತುಂಬಾ ಪ್ರಶಾಂತವಾಗಿದೆ. ನಮಗೆ ವಯಸ್ಸಾದ ನಂತರ ಇಲ್ಲೇ ಒಂದು ಮನೆಯನ್ನು ಕಟ್ಟಿಸಿಕೊಂಡು ಯಾವುದೇ ರೀತಿಯ ಟೆನ್ಷನ್ಗಳು ಇಲ್ಲದೆ ಹ್ಯಾಪಿಯಾಗಿ ಜೀವನವನ್ನು ಕಳೆಯೋಣ ಎಂದನು. ನಿನಗೆ ಈ ಪ್ಲೇಸ್ ಅಷ್ಟೊಂದು ಇಷ್ಟವಾದರೆ ಅಲ್ಲೇ ತನಕ ಕಾಯುವುದು ಯಾಕೆ ಬಾವ, ಈಗಲೇ ಮನೆಯನ್ನು ಕಟ್ಟಿಸಿಕೊಳ್ಳೋಣ. ವೀಕೆಂಡ್ ಸಮಯ ಸಿಕ್ಕಾಗ ಇಲ್ಲಿಗೆ ಬಂದು ಹಾಯಾಗಿ ಟೈಮ್ ಸ್ಪೆಂಡ್ ಮಾಡಬಹುದು ಎಂದಳು ದಿವ್ಯಾ. ವಿಕ್ರಮ್ ಮುಗುಳ್ನಗೆಯಿಂದ ಆಕೆಯನ್ನು ನೋಡುತ್ತಾ, ಸರಿ ಹಾಗೆ ಪ್ಲಾನ್ ಮಾಡೋಣ ಎಂದನು. ಇಬ್ಬರು ಆ ಪ್ರಶಾಂತವಾದ ವಾತಾವರಣದಲ್ಲಿ ಸ್ವಲ್ಪ ಹೊತ್ತು ಹಾಯಾಗಿ ಸಮಯವನ್ನು ಕಳೆದು ಮನೆಗೆ ಹಿಂತಿರುಗಿದರು. ಮದುವೆಯ ಬಗ್ಗೆ ಭೂಮಿಕಾ ಜೊತೆ ಕಿರಣ್ ಡಿಸ್ಕಸ್ ಮಾಡಿದರೆ ಪ್ರಾರಂಭದಲ್ಲಿ ಈಗಲೇ ಮದುವೆ ಮಾಡಿಕೊಳ್ಳುವುದಿಲ್ಲ ಅಂತ ಹಠ ಮಾಡಿದ ಭೂಮಿಕಾ ಕಿರಣ್ ದರ್ಶನ್ ಬಗ್ಗೆ ಹೇಳಿ ಮನವೊಲಿಸಿದ್ದರಿಂದ ದರ್ಶನ್ ಮೇಲೆ ಭೂಮಿಕಾಗೆ ಇರುವ ಪಾಸಿಟಿವ್ ಇಂಪ್ರೆಷನ್ನಿಂದ ಕಿರಣ್ ಜಾಸ್ತಿ ಕಷ್ಟಪಡದೆ ಓಕೆ ಹೇಳಿ ದರ್ಶನ್ ಜೊತೆ ಪರ್ಸನಲ್ ಮೀಟಿಂಗ್ಗೆ ಒಪ್ಪಿಕೊಂಡಳು. ಕಿರಣ್ ಭೂಮಿಕಾ ಜೊತೆ ರೆಸ್ಟೋರೆಂಟ್ಗೆ ತಲುಪಿ ರಿಸರ್ವ್ ಮಾಡಿಕೊಂಡ ಟೇಬಲ್ ಹತ್ತಿರ ಕುಳಿತುಕೊಂಡು ದರ್ಶನ್ಗೋಸ್ಕರ ವೇಟ್ ಮಾಡುತ್ತಿದ್ದಾರೆ. ಅಣ್ಣ, ನೀನು ನನ್ನ ಜೊತೆ ಇರಬಹುದಲ್ವಾ? ನನಗೆ ಭಯವಾಗ್ತಿದೆ. ಭೂಮಿಕಾ ಮಾತುಗಳಿಗೆ ನಕ್ಕ ಕಿರಣ್, ಸುಮ್ನಿರೆ, ನಿನಗೆ ಭಯ ಏನು? ನಿನಗೆ ಭಯ ಅಂದ್ರೆ ಆ ಭಯ ಸಹ ನಗುತ್ತದೆ. ನಿನ್ನ ಕ್ವಶನ್ ಬ್ಯಾಂಕ್ನಿಂದ ದರ್ಶನ್ಗೆ ಭಯ ಇಡಿಸದಿದ್ದರೆ ಅಷ್ಟೇ ಸಾಕು ಎಂದನು. ಹೋಗೋ ಎಂದು ಅವನ ತಲೆಯ ಮೇಲೆ ಒಂದು ಕೊಟ್ಟಳು ಭೂಮಿಕಾ. ಎದುರಿಗೆ ದರ್ಶನ್ ಬರುತ್ತಿರುವುದು ನೋಡಿ, ಹೋಗ್ತೀನಿ ಬಿಡು, ದರ್ಶನ್ ಬರ್ತಿದ್ದಾನೆ, ಫೀಲ್ ಫ್ರೀ, ಬಾಯ್ ಎಂದು ಹೊರಟನು ಕಿರಣ್. ಭೂಮಿಕಾ ಹಿಂದಕ್ಕೆ ತಿರುಗಿ ದರ್ಶನ್ನನ್ನು ನೋಡುವ ಧೈರ್ಯ ಸಹ ಮಾಡದೆ ಎಕ್ಸೈಟ್ಮೆಂಟ್ನಿಂದ ಕೂಡಿರುವ ಟೆನ್ಷನ್ನಿಂದ ಕೈಗಳು ಉಜ್ಜಿಕೊಳ್ಳುತ್ತಿದ್ದಾಳೆ. ಆಯ್ ದರ್ಶನ್. ಕಿರಣ್ ನಗುತ್ತಾ ಕೈಯನ್ನು ಮುಂದಕ್ಕೆ ಚಾಚಿದರೆ ಆಯ್ ಮುಗುಳ್ನಗೆಯೊಂದಿಗೆ ಶೇಕ್ ಹ್ಯಾಂಡ್ ಕೊಟ್ಟನು ದರ್ಶನ್. ಭೂಮಿಕಾ ಅಲ್ಲಿ ವೆಯ್ಟ್ ಮಾಡುತ್ತಿದ್ದಾಳೆ, ಫೀಲ್ ಫ್ರೀ ಎಂದು ಭೂಮಿಕಾಳನ್ನು ತೋರಿಸಿ ಕಿರಣ್ ಹೊರಗಡೆಗೆ ಹೋದರೆ ಭೂಮಿಕಾ ಕಡೆ ನಡೆದನು ದರ್ಶನ್.
ಆತನ ಹೆಜ್ಜೆಗಳು ಹತ್ತಿರಕ್ಕೆ ಸಮೀಪಿಸುತ್ತಿದ್ದಂತೆ ಭೂಮಿಕಾ ಹೃದಯ ಬಡಿತದ ವೇಗ ಅಷ್ಟಕ್ಕಷ್ಟು ಬೆಳೆಯುತ್ತಲೇ ಇದೆ. ಹಾಯ್ ದರ್ಶನ್ ಧ್ವನಿ ಕೇಳಿಸಿ ನಿಧಾನವಾಗಿ ತಲೆಯೆತ್ತಿ ನೋಡಿದ ಭೂಮಿಕಾಗೆ ಎದುರಿಗೆ ಮುಗುಳ್ನಗುತ್ತಿರುವ ದರ್ಶನ್ ಕಾಣಿಸಿದನು. ಹಾಯ್ ಮುಜುಗರದಿಂದ ಸಣ್ಣ ಸ್ಮೈಲ್ ಕೊಟ್ಟು ನಾಚಿಕೆಯಿಂದ ಭೂಮಿಕಾ ತಲೆ ಬಗ್ಗಿಸಿಕೊಂಡರೆ ಆಕೆಯನ್ನೇ ನೋಡುತ್ತಾ ಎದುರಿಗೆ ಚೇರಿನ ಮೇಲೆ ಕುಳಿತುಕೊಂಡನು ದರ್ಶನ್. ಉಗುರುಗಳು ಕಚ್ಚುತ್ತಾ ತನ್ನ ಕಡೆ ನೇರವಾಗಿ ನೋಡುವುದಕ್ಕೆ ನಾಚಿಕೆ ಪಡುತ್ತಾ ದಿಕ್ಕುಗಳು ನೋಡುತ್ತಿರುವ ಭೂಮಿಕಾ ಕಡೆ ಮುಗುಳ್ನಗುತ್ತಾ ನೋಡುತ್ತಿದ್ದಾನೆ ದರ್ಶನ್. ಇದಕ್ಕಿಂತ ಮುಂಚೆ ಭೂಮಿಕಾಳನ್ನು ನೋಡಿದರೂ ಫ್ರೆಂಡ್ ತಂಗಿಯಾಗಿ ಮಾತ್ರ ಫೀಲ್ ಆದ ದರ್ಶನ್ಗೆ ಈಗ ಭಾವಿ ಪತ್ನಿಯಾಗಿ ಹೊಸದಾಗಿ ಕಾಣಿಸುತ್ತಿದ್ದಾಳೆ ಆಕೆ. Light pink colour simple Anarkali ಡ್ರೆಸ್ನಲ್ಲಿ ಸಿಂಪಲ್ ಮೇಕಪ್ನೊಂದಿಗೆ ಮುದ್ದಾಗಿ ಕಾಣುತ್ತಿದ್ದಾಳೆ. Sir, order please. Bearer ಕೂಗಿಗೆ ಆಕೆಯಿಂದ ನೋಟ ಬದಲಿಸಿಕೊಂಡು ಆತನ ಕಡೆ ನೋಡಿ, ಒಂದ್ ಕ್ಯಾಪೆಚಿನೋ. ಭೂಮಿ, ನೀನೇನು ತೆಗೆದುಕೊಳ್ಳುತ್ತೀಯಾ? ತನ್ನ ಹೆಸರು ಆತನ ಬಾಯಿಂದ ಸಿಹಿಯಾಗಿ ಕೇಳಿಸುತ್ತಿದ್ದರೆ ಸಣ್ಣ ಸ್ಮೈಲಿನೊಂದಿಗೆ ನೋಡಿ, ನೀವು ಏನು ತೆಗೆದುಕೊಂಡರೆ ಅದೇ ಎಂದಳು ನಿಧಾನವಾಗಿ. ಟು ಕ್ಯಾಪೆಚಿನೋ ಪ್ಲೀಸ್ ಎಂದು ಬೇರರ್ಗೆ ಹೇಳಿ ಆತ ಹೊರಟ ನಂತರ ಸುತ್ತಲೂ ನೋಡುತ್ತಿರುವ ಭೂಮಿಕಾ ಕಡೆ ನೋಡಿದನು. Bhoomi, feel comfortable, just treat me like a friend. Lunch ಮಾಡ್ದ? ಸಂಡೇ ಅಲ್ವಾ, ಏನ್ ಸ್ಪೆಷಲ್ ಅಂತ ನಾರ್ಮಲ್ ಆಗಿ ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡಿದನು ದರ್ಶನ್. ಹ್ಞೂ ಮಾಡಿದೆ, chicken biryani and chicken fry. ನೀವು ಮಾಡಿದ್ರ ಲಂಚ್? ಕಾಫಿ ಬಂದರೆ ತೆಗೆದುಕೊಂಡು ಕುಡಿಯುತ್ತಾ, ಯಾ, ನಮ್ಮದು ಸಹ ಸೇಮ್ ಐಟಮ್ಸ್. ನಿನಗೆ ಅಡಿಗೆ ಮಾಡುವುದು ಬರುತ್ತಾ ಎಂದು ಕೇಳಿದನು. ಅಂದರೆ ಸ್ವಲ್ಪ ಸ್ವಲ್ಪ ಬರುತ್ತದೆ ಎಂದಳು ನಿಧಾನವಾಗಿ ಕಾಫಿ ಕುಡಿಯುತ್ತಾ. ಸಣ್ಣಗೆ ನಕ್ಕು ದರ್ಶನ್ ತನ್ನ ಸ್ಟಡೀಸ್, ಜಾಬ್ ಬಗ್ಗೆ ಹೇಳಿ ಭೂಮಿಕಾ ಸ್ಟಡೀಸ್, ಫ್ಯೂಚರ್ ಪ್ಲಾನ್ ಬಗ್ಗೆ ಕೇಳುತ್ತಿದ್ದರೆ ಕಂಫರ್ಟಬಲ್ ಆಗಿ ಉತ್ತರಿಸಿದಳು ಭೂಮಿಕಾ. ಸೊ ನನ್ನ ಬಗ್ಗೆ ನಿನ್ನ ಒಪಿನಿಯನ್ ಏನು ಎಂದು ಕೇಳಿದನು ದರ್ಶನ್. ಆ ರೀತಿ ಡೈರೆಕ್ಟ್ ಆಗಿ ಕೇಳುವಷ್ಟರಲ್ಲಿ ಏನು ಹೇಳಬೇಕು ಅಂತ ಅರ್ಥವಾಗದೆ ಸೈಲೆಂಟ್ ಆಗಿ ನೋಡುತ್ತಿದ್ದಾಳೆ ಭೂಮಿಕಾ. ದರ್ಶನ್ ಹಾಗೂ ಭೂಮಿಕಾಗೆ ಈ ಮದುವೆ ಇಷ್ಟ ಆಗುತ್ತದಾ? ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.